ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Harshithasanthu vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ. ಆದರೆ ಅಲ್ಲಿ ತುಂಬ ಕ್ರೌಡ್ ಇರೋದ್ರಿಂದ ಪಾದದ ಹತ್ರ ಬಂದಿದ್ದೀವಿ. ಈಗ ಪಾದದ ಹತ್ರ ಬಂದಿರೋದ್ರಿಂದ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಮಳೆ ಇತ್ತು.
ನನ್ನ ತಮ್ಮ ತಂಗಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಮಳೆ ಹನಿ ಆಗ್ತಾನೇ ಇತ್ತು. ಅವರು ಬಂದರು, ಈಗ ಹೊರಡ್ತಾ ಇದ್ದೀವಿ. ಫಸ್ಟು ಇಲ್ಲಿ ನಾವು ಮೆಟ್ಲತ್ತಕ್ಕೆ ಮುಂಚೆ ನಾವು ಇಲ್ಲಿ ದರ್ಶನ ಮಾಡಬೇಕು. ದೇವ್ರ ಪಾದನ ಕೈ ಮುಕ್ಕೊಂಡು ಫಸ್ಟ್ ಹೊರಡ್ತೀವಿ. ಇಲ್ಲಿ ಮಂಗಳಾರತಿ ಇರುತ್ತೆ. ತುಂಬಾ ಜನ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಇಲ್ಲೆಲ್ಲ ತುಂಬ ಬ್ಯಾರಿಗೇಟ್ ಆಗಿಬಿಟ್ಟಿದ್ದಾರೆ, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ ಅಂತ ಇಲ್ಲೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪಾದದ ಹತ್ರ ಸ್ವಲ್ಪ ಇವಾಗ ಬಿಡ್ತಾ ಇಲ್ಲ ಅಲ್ಲಿ ಕೈ ಮುಕ್ಕೊಳ್ಳೋದಕ್ಕೆ. ಅಲ್ಲಿ ಮುಂದೆ ನೀವು ನೋಡ್ತಾ ಇರ್ಬೋದು, ಬರೀ ಮಂಗಳಾರತಿ ಮಾತ್ರ ಇಲ್ಲಿ ತೊಗೋಬೋದು, ಪೂಜೆ ಮಾಡಿಸ್ಬೋದಷ್ಟೇ. ಒಬ್ಬರು ನಿಂತಿದ್ದಾರಲ್ಲ ಮುಂದೆ, ನೋಡ್ತಾ ಇರ್ಬೋದು ನೀವು ಅಲ್ಲಿ. ಎಲ್ಲರೂ ಇವಾಗ ಮಂಗಳಾರತಿ ತೊಗೊಂಡು ಇವಾಗ ಮೆಟ್ಲತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದೊಂದು ಮೆಟ್ಲುಗೂ ಎಲ್ಲರೂ ಕುಂಕುಮ ಅರ್ಶಿನ ಹಚ್ತಾ ಇರ್ತಾರೆ, ಅವ್ರವ್ರ ಹರಕೆ ಅವರು ತೀರಿಸ್ತಾ ಇರ್ತಾರೆ. ಇವ್ರನ್ನ ನೋಡ್ಬೋದು, ಮಂಡಿಲೇ ಹತ್ತುತ್ತಾ ಇದ್ದಾರೆ. ನೋಡಿ ಎಷ್ಟು ನಂಬಿಕೆ ಇರುತ್ತೆ ಅಂತಂದರೆ ಅಷ್ಟು ನಂಬಿಕೆ ಇರುತ್ತೆ ದೇವ್ರ ಮೇಲೆ. ನೋಡ್ಬೋದು ಎಲ್ಲರೂ ಎಷ್ಟು ಜನ ಹತ್ತುತ್ತಾ ಇದ್ದಾರೆ ಇಲ್ಲಿ ಮೆಟ್ಲನ್ನ. ಮೆಟ್ಲು ಹತ್ತೋದಕ್ಕೆ ಆಗಲ್ಲ ಅಂಥದ್ರಲ್ಲಿ ಅವ್ರ ಮೆಟ್ಲನ್ನ ಅವರು ಮಂಡಿಲಿ ಹತ್ತುತ್ತಾ ಇರೋದ್ರಿಂದ ನೋಡಿ ಒಂಥರ ಭಯನೂ ಆಯಿತು, ಒಂಥರ ಅಚ್ಚರಿನೂ ಆಯಿತು. ಮೆಟ್ಲು ಹತ್ತುತ್ತಾ ಹತ್ತುತ್ತಾ 200 ಮೆಟ್ಲು ಕಂಪ್ಲೀಟ್ ಆಯಿತು.
300 ಮೆಟ್ಲು
ಮುಂದೆ ಹತ್ತುತ್ತಾ ಇದ್ದೀವಿ ಈಗ.
ಇಲ್ಲಿಂದ ಹಂಗೆ ಮುಂದೆ.
ಹತ್ತುತ್ತಾ ಮಾತಾಡ್ತಾ ಹತ್ತುತ್ತಾ ಇದ್ದರೆ ಗೊತ್ತಾಗಲ್ಲ. ಹತ್ತುತ್ತಾ ಹತ್ತುತ್ತಾ ನಮಗೂ ಕಾಲು ನೋವು ಸ್ಟಾರ್ಟ್ ಆಯಿತು. ಅಲ್ಲಿ ಯಾರೋ ಒಬ್ರು ಹೇಳಿದ್ರು, ಇಲ್ಲಿ ಸದ್ಯಕ್ಕೆ ಕುತ್ಕೊಂಬೇಡಿ, ಒಂದು 400 ಮೆಟ್ಲು ಆದಮೇಲೆ ಕುತ್ಕೊಳ್ಳಿ ಅಂತ.
ಸೊ ಇಲ್ಲಿ ಏನು ಕಾಣ್ತಿದೆ ಇದು?
ನಾವು ಇನ್ನೊಂದಷ್ಟು ಮೆಟ್ಲು ಹತ್ತಿದ್ವಿ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಒಂಥರ. ಹತ್ತೋದು ಚೆನ್ನಾಗಿರುತ್ತೆ. ಅಂದರೆ ಏನಂದರೆ ಜೊತೇಲಿ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಇರಬೇಕು.
ಇಲ್ಲಿ ನೀವು ನೋಡ್ಬೋದು ರೇಸ್ ಕೋರ್ಸು ಮತ್ತು ಮಾಲ್ ಆಫ್ ಮೈಸೂರು ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸ್ತಾ ಇದೆ. ಹಾಗೆ ಮುಂದೆ ಹೊರಟ್ವಿ. ಇಲ್ಲಿ ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಮಧ್ಯದಲ್ಲಿ ಒಂದು ದಾರಿ ಸಿಗುತ್ತೆ.
ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಚುರ್ಮುರಿ, ಕಬ್ನಾಲು, ಐಸ್ ಕ್ರೀಮ್ ಎಲ್ಲ ಸಿಗುತ್ತೆ. ಇಲ್ಲಿ ಬೇಕಾದ್ರೆ ತಿನ್ಕೊಂಡು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ನಾವಿಲ್ಲಿ ರೆಸ್ಟ್ ಮಾಡಿಲ್ಲ, ಹಾಗೆ ಡೈರೆಕ್ಟಾಗಿ ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ನಂದಿ ಸಿಗುತ್ತೆ ನೆಕ್ಸ್ಟು, ಅಲ್ಲಿಗೆ ಹೊರಡ್ತಾ ಇದ್ದೀವಿ.
ಹಾಯ್, ಇನ್ನೂ ಅರ್ಧನೂ ಹತ್ತಿಲ್ಲ, ಇನ್ನೂ ಮೆಟ್ಲು, ಇನ್ನೂ ನಂದಿ ಬರಬೇಕು. ಅಲ್ಲಿಗೆ ಒಂದು ಅರ್ಧ ಮುಗೀತದೆ, ಅದಾದಮೇಲೆ ಇನ್ನೂ ಅರ್ಧ ಐತೆ. ಹಾಂ ಹೌದು, ಈಗ ಬಂದ್ವಿ ನಂದಿ ಹತ್ರ. ಹಾಂ ಹೌದು ಹೌದು. ಹಾಂ ಅಪ್ಪ ಹೌದು, ಇದೆ. ಇಲ್ಲಿ ಮೇಲೆ ಮೆಟ್ಲು ಹತ್ತಿದ್ರೆ ಇಲ್ಲಿಂದ ನಂದಿ. ಹಾಂ, ಸೊ ಇಲ್ಲಿ ನೋಡ್ಬೋದು, ಲೈನಿಗೆ ಎಲ್ಲ ಬಜ್ಜಿ, ಬೋಂಡ, ಚುರುಮುರಿ ಅಂಗಡಿ, ಕಬ್ಬುನ ಹಾಲು ಎಲ್ಲ ಪ್ರತಿಯೊಂದು ಸಿಗ್ತದೆ ಇಲ್ಲಿ. ಹಾಂ, ಇಲ್ಲೇ ಹಿಂದೆ ಕಾಣ್ತಿರ್ಬೋದು ನೋಡಿ, ನಂದಿ ಕಾಣ್ತಿದ್ಯಾ? ಇದೆ ನಮ್ಮ ಮೈಸೂರು ಚಾಮುಂಡಿ ಬೆಟ್ಟದ ನಂದಿ. ಸೊ ಇಲ್ಲೇ ನೋಡ್ಬೋದು, ಇಲ್ಲೇ ಹಿಂದಗಡೆ ಒಂದು ಇದ್ದೆಲ್ಲಿ ಬರೋದು ಅಂತಂದ್ರೆ ಇದು ನಂದಿ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಬರೋವಂಥದ್ದು ಇದು. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ. ಸೊ ಮೋಸ್ಟ್ಲಿ ಇದು ಒಳಗಡೆ ದೇವ್ರು ಇರ್ಬೋದು ಅನ್ಕೊಂತೀನಿ. ಸೊ ಗೊತ್ತಿಲ್ಲ, ಬಾಗ್ಲಾಕ್ಬಿಟ್ಟೈತೆ. ಇದು ಹಿಂದಗಡೆಗೆ ಹೋಗುವಂಥದ್ದು ಇದು. ಇಲ್ಲೊಬ್ಬ ಕೋತಿರಾಯ, ಇಲ್ಲಿ ಒಬ್ಬ.
ಆಮೇಲೆ ನಂದಿ ಎಲ್ಲ ನೋಡಿಕೊಂಡು ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ ರೆಸ್ಟ್ ಮಾಡೋಣ ಅಂತ. ಸೊ ಇಲ್ಲಿ ಚುರುಮುರಿ ಎಲ್ಲ ತಿನ್ಕೊಂಡು ಎಲ್ಲ ಕುತ್ಕೊಂಡು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ವಿ. ಒಂದು ತೋತಾಪುರಿ ರೇಟ್ ಕೇಳಿದ್ರೆ 120 ರೂಪಾಯಿ ಹೇಳ್ತಾರೆ ಇವರು ಅಂಗಡೀಲಿ. ತುಂಬಾ ರೇಟ್ ಮಾತ್ರ, ಏನೂ ಮಾಡೋಕ್ಕಾಗಲ್ಲ, ಟೂರಿಸ್ಟ್ ಪ್ಲೇಸ್ ಅಲ್ವಾ.
ಯಾವ್ಯಾವ್ದು ತಗೊಂಡೆ ಹೇಳ? ಇದೊಂದು, ಅದೊಂದು, ಅದೊಂದಾ?
ಮಾವಿನಕಾಯಿ ಇದೊಂದು ನಾಲ್ಕು ಒಂದೊಂದು.
ಕೊನೆಗೆ ಏನೂ ಮಾಡೋಕ್ಕಾಗಲ್ಲ ಅಂತ 80 ರೂಪಾಯಿ ಕೊಟ್ಬಿಟ್ಟು ಒಂದು ತೋತಾಪುರಿ ತೊಗೊಂಡ್ವಿ. ಚೆನ್ನಾಗಿತ್ತು, ಒಳ್ಳೆ ಸ್ವೀಟಾಗಿ.
ಎಲ್ಲ ಮೆಟ್ಲು ಹತ್ಬಿಟ್ಟು ಬಂದ್ರು, ನಾನು ಆರಾಮ್ಸೆ ಕೂತಿದ್ದೆ ಇಲ್ಲಿ, ಈಗ ಮುಣಗ್ತಾ ಇದ್ದೀನಿ.
ಮುಂಚೆ ಒಂದ್ಸಲ ಏನೋ ದೊಡ್ಡ ಇದಾತಂಗ ಕಾಣಿಸೋದು.
ಅಂದ್ರೆ ನಾವ್ ಹತ್ಬೇಕು ಅಂತ ಮೈಂಡಲ್ಲಿ ಇದ್ರೆ ಏನನ್ಸಲ್ಲ, ಹತ್ಲಾ ಬೇಡ ಅಂತ ಹತ್ತಿದ್ರೆ ಕಷ್ಟ ಅನ್ಸುತ್ತೆ.
ಹಾಂ,
ತಗೊಳ್ಳಿ.
ಇಂಟ್ರೊಡ್ಯೂಸ್ ಮಾಡಿಸ್ಕೊಡೋ ಇವ್ರು ಯಾರು?
ತಿನ್ನೋರ್ಗೆ ಡಿಸ್ಟರ್ಬ್ ಮಾಡ್ಬಾರ್ದಂತೆ, ಎತ್ಕೊಂಡು ನೀವು ತಿನ್ಬೇಕಂತೆ.
ನಾನು ಅಲ್ಲಿ ತಿಂದರೆ ಚೆನ್ನಾಗಿತ್ತು.
ಅದು ಅಣ್ಣ ಅದಕ್ಕೆ ಅಲ್ಲೇ ತಗೊಳ್ಳೋದ ಅಂತಂದೆ.
40 ರೂಪಾಯಿದು ಚೆನ್ನಾಗಿತ್ತು ಅಲ್ಲಿ.
ಎರಡು ತಗೊಂಡ್ ಉಪ್ಪು ಜಾಸ್ತಿ ಮಾಡ್ಬಿಟ್ಟವನೆ.
ಇನ್ನ ಉಪ್ಪು. ನಂದಿ ಗಂಟ ಬಂದು ಇಲ್ಲಿ ಬಂದು ಚೆನ್ನಾಗಿ ಚುರುಮುರಿ ತೋತಾಪುರಿ ಎಲ್ಲ ಚೆನ್ನಾಗಿ ತಿನ್ಕೊಂಡು ಪುನಃ ಎನರ್ಜಿ ತಗೊಂಡು ಪುನಃ ಇಲ್ಲಿಂದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪುನಃ ಎಲ್ಲ ಮೇಲೋಗಿ ಬೆಟ್ಟದಲ್ಲಿ ಅಲ್ಲಿ ಹೋಗಿ ನೋಡಿದ್ರೆ ಏನು ತುಂಬ ಜನನೋ ಜನ, ಕಾಲು ಮಡಗಕ್ಕೆ ಜಾಗ ಇಲ್ಲ ಅಲ್ಲಿ. ತುಂಬಾ ಕ್ರೌಡ್ ಇತ್ತು ಮಾತ್ರ, ಸಖತ್ ಜನ ಇದ್ದರು. ದರ್ಶನ ಮಾಡೋಕ್ಕಂತೂ ಆಗೋದೇ ಇಲ್ಲ. ಎಂಟ್ರೆನ್ಸಿಂದ ಅಂತೂ ಹೋಗೋಕ್ಕೆ ಜಾಗನೇ ಇಲ್ಲ, ಸುತ್ಕೊಂಡು ಹಿಂದೆ ಹಿಂದೆ ಹೋಗಬೇಕು. ಎಲ್ಲ ಬ್ಯಾರಲ್ ಗೇಟೆಲ್ಲ ಹಾಕ್ಬಿಟ್ಟಿದ್ರು. ನೋಡ್ಬೋದು ಇಲ್ಲೇ ಎಷ್ಟು ಜನ ಅವರೇ, ಹೆಂಗೆ ಏನು ಅಂತ. ತುಂಬಾ ಜನ ಇದ್ದರು ಮಾತ್ರ. ಒಳ್ಳೆ ವೆದರು, ತುಂಬ ಸಕ್ಕತ್ತಾಗಿತ್ತು ಮಾತ್ರ. ಮೇಲೆ ಒಂಥರ ಚೆನ್ನಾಗಿತ್ತು.
ಹಾ.
ಪುನಃ ಅಲ್ಲಿಂದ ಇಳಿಯೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ವಿ.
ಮೆಟ್ಲು ಇಳೀತಾ ಇದ್ರೆ ಫುಲ್ ಸ್ಕೇಟಿಂಗ್ ಆಡ್ದಂಗೆ ಆಗ್ತಾ ಇದೆ.
ಏನು ತುಂಬಾ ಜನ ನೋಡಿದ್ರಲ್ಲ ಎಷ್ಟು ಜನ ಇದ್ರು ಅಂತ. ದರ್ಶನ ಅಂತೂ ಮಾಡಲಿಲ್ಲ. ಕೊನೆಗೆ ಅಲ್ಲೇ ಕೈ ಮುಕ್ಕೊಂಡು ತಾಯಿ ಚಾಮುಂಡಮ್ಮ ಒಳ್ಳೇದು ಮಾಡಮ್ಮ ಅಂತ ಕೇಳ್ಕೊಂಡು ಎಲ್ಲರಿಗೂ ಹಂಗೆ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೋಗ್ಬೇಕಾದ್ರಂತೂ ನಮಗೇನು ಗೊತ್ತಾಗಲಿಲ್ಲ ಅಷ್ಟು. ಇಳಿಬೇಕಾದ್ರಂತೂ ಫುಲ್ ಕಾಲೆಲ್ಲ ಶೇಕ್ ಆಯ್ತಾಯಿತ್ತು. ಆಮೇಲೆ ಅಲ್ಲಿ ಕುಂಕುಮ ಎಲ್ಲ ಹಚ್ಚಿರೋದ್ರಿಂದ ಫುಲ್ಲು ಮಳೆ ಬೇರೆ ಹನಿಯುತ್ತಾ ಇತ್ತು ಲೈಟಾಗಿ. ಫುಲ್ಲಂತೂ ಕಾಲಂತೂ ತುಂಬಾ ಜಾರ್ತಿತ್ತು ಮಾತ್ರ ಕಾಲು.
ರಕ್ತದ ನೀರು ಬಂದಂಗೆ ಬತ್ತೈತೆ.
ಆದರೂ ಒಬ್ಬೊಬ್ಬರೇ ಕೈ ಹಿಡ್ಕೊಂಡು ಕೈ ಹಿಡ್ಕೊಂಡು ಹಂಗೆ ಏನೋ ಒಂದು ಇಳ್ಕೊಂಡು ಬಂದ್ವಿ.
ಕುಂಕುಮ ಅರ್ಶಿನ ಹಚ್ಚಿರೋದು ಫುಲ್ಲು ಮಳೆಗೆ ರೆಡ್ ಕಲರ್ ಪೇಂಟ್ ಹೊಡೆದಂಗೆ.
ಈಗ ಇಲ್ಲಿ ಕೆಳಗಡೆ ನೋಡ್ಬೋದು ನೀವು ಇವಾಗ ಮೆಟ್ಲೆಲ್ಲ ಯಾವ ಕಲರು ಯಾವ ಥರ ಆಗೈತೆ ಅಂತ ಹೇಳಿ ಕಾಣ್ತಾ ಇದೆಯಾ? ಕಾಲಿಟ್ಟರೆ ಸಾಕು ತುಂಬಾ ಜಾರ್ತಾ ಇತ್ತು ಮಾತ್ರ.
ಅಲ್ವಾ?
ಒಂಥರ ಚೆನ್ನಾಗಿತ್ತು ಮಾತ್ರ ಏನೇ ಆದ್ರೂ.
ರೀ ಸಾಕು, ಜಾರ್ತದೆ.
ಸ್ಟೋರೇಜ್ ಫುಲ್ ಆಗೋಯ್ತದೆ.
ಹಾ, ಅದಕ್ಕೆ ಪ್ರಸಾದ ಇಸ್ಕೊಳ್ಳೋಣ ಅಂತ ಬಂದ್ವಿ. ಆದ್ರೆ ಅವರೇನೆ ಕರೀತಾ ಇದಾರೆ, ಇಲ್ಲಿ ನಾನ್ ವೆಜ್ ಊಟ ಇದೆ ಅಂತ, ಬನ್ನಿ ಅಂತ. ನೋಡಿ ಎಷ್ಟು ಜನ ಆಗ್ಲೇ ಕಾಯ್ತಾ ಇದಾರೆ ಕ್ಯೂ ಅಲ್ಲಿ.
ದೇವ್ರ ಊಟ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಹಾಗೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಜೊತೆ. ಅಲ್ಲಿಗಂಟ ಎಲ್ಲರಿಗೂ ಧನ್ಯವಾದಗಳು. Thank you.